ಕರ್ಮ ಪ್ರತಿಯೊಬ್ಬರ ಜೀವನದ ನೆರಳು. ಬದುಕಿನಲ್ಲಿ ನಾವು ಮಾಡುವ ಪ್ರತಿಯೊಂದು ಕರ್ಮ ನಮ್ಮ ಹಿಂದೆಯೇ ಉಳಿಯುತ್ತೆ. ನಾನು ಮಾಡಿದ ಕರ್ಮ ನನ್ನನ್ನು ಹಿಂಬಾಲಿಸುತ್ತೆ, ನೀನು ಮಾಡಿದ ಕರ್ಮ ನಿನ್ನನ್ನು ಹಿಂಬಾಲಿಸುತ್ತೆ. ಅದರಿಂದ ಯಾರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಒಳ್ಳೆಯದನ್ನು ಮಾಡಿದ್ರೆ ಅದಕ್ಕೆ ಒಳ್ಳೆಯ ಫಲ ದೊರಕೋದು, ಕೆಟ್ಟದ್ದನ್ನು ಮಾಡಿದ್ರೆ ಅದರ ಪರಿಣಾಮ ಜೀವನದ ಯಾವುದೋ ಹಂತದಲ್ಲಿ ಎದುರಾಗೋದು. ನಾವು ಬೀಜ ಬಿತ್ತಿದ ಹಾಗೆ ಫಲವನ್ನು ಪಡಿತೇವೆ. ಕೆಲವೊಮ್ಮೆ ನಮ್ಗೆ ಇನ್ನೊಬ್ಬರಿಂದ ಅನ್ಯಾಯವಾದಾಗ ದೇವರವರಿಗೆ ಯಾಕೆ ತಕ್ಕ ಪಾಠ ಕಲಿಸ್ತಿಲ್ಲ ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಮೂಡಬಹುದು. ಆದರೆ ಕರ್ಮ ತನ್ನ ಸಮಯದಲ್ಲಿ ತನ್ನ ಕೆಲಸ ಮಾಡುತ್ತೆ. ಯಾರೋ ನಮ್ಮನ್ನ ಮೋಸಗೊಳಿಸಿದ್ರೆ ಅವನ ಅದೇ ನೋವನ್ನ ನಾಳೆ ಬೇರೆ ಮಾರ್ಗದಿಂದ ಅನುಭವಿಸಬಹುದು. ಅದಕ್ಕಾಗಿ ನಾವು ಸೇಡು ತೀರಿಸ್ಕೊಳ್ಬೇಕಾದ ಅಗತ್ಯವಿಲ್ಲ. ಯಾವುದೇ ಕರ್ಮವು ವ್ಯರ್ಥವಾಗೋದಿಲ್ಲ, ಅದು ಮುಂದೆ ನಮ್ಮ ಜೀವನವನ್ನು ರೂಪಿಸುತ್ತೆ. ಹೀಗಾಗಿ ಒಳ್ಳೆಯದನ್ನು ಮಾಡಿ, ಧೈರ್ಯದಿಂದ ಮುಂದೆ ಸಾಗಿ. ನಿಮ್ಮ ಶ್ರದ್ಧೆ, ಸಹನಶೀಲತೆ ಮತ್ತು ಒಳ್ಳೆಯ ಮನಸ್ಸು ನಿಮ್ಮ ಭವಿಷ್ಯವನ್ನು ಬೆಳಗಿಸುತ್ತೆ. ಕರ್ಮನೀತಿ ಎಂದಿಗೂ ತಪ್ಪು ಸಾಧಿಸೋದಿಲ್ಲ. ಯಾರಾದರೂ ದ್ವೇಷದಿಂದ ಮಾತಾಡಿದ್ರೆ ಅದಕ್ಕೆ ಪ್ರತಿಯಾಗಿ ನೀವು ತಲೆ ಕೆಡಿಸ್ಕೊಳ್ಬೇಕಾ? ಆ ಮಾತುಗಳು ನಿಮ್ಮ ಜೀವನದ ಬೆಳಕನ್ನು ಆರಿಸಿಬಿಡುತ್ತಾ? ನೆನ್ಪಿಟ್ಕೊಳ್ಳಿ, ಸೂರ್ಯನು ಮೋಡಗಳ ಮರೆಯಲ್ಲಿದ್ದರೂ ಅವನ ತೇಜಸ್ಸು ಕಡಿಮೆ ಆಗೋದಿಲ್ಲ. ಹಗುರ ಮಾತುಗಳ ಹಿಂದಿನ ಮೂರ್ಖತನವನ್ನು ಯಾಕೆ ತೂಕ ಮಾಡಿ ನೋಡ್ತೀರಿ? ನಿಮ್ಮ ಹೃದಯದ ಶಾಂತಿಯನ್ನು ಕಾಪಾಡ್ಕೊಳ್ಳಿ. ಬಿರುಗಾಳಿ ಬಂದಾಗ ಮರ ಕಿತ್ತು ಹೋಗ್ಬೋದು, ಆದರೆ ಕಲ್ಲು ಬಂಡೆಯನ್ನು ಅಲುಗಾಡ್ಸೋಕ್ಕಾಗೋದಿಲ್ಲ. ನೀವು ಮರವಾಗಬೇಕಾ, ಕಲ್ಲು ಬಂಡೆಯಂತೆ ನಿಂತ್ಕೋಬೇಕಾ ಎಂಬುದನ್ನು ನೀವೇ ನಿರ್ಧರಿಸಿ. ನಿಮ್ಮ ಜೊತೆ ಸದಾ ನಗುತ್ತಾ ಪ್ರೀತಿಯಿಂದ ಮಾತಾಡ್ತಿದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಮೌನವಾಗಿದ್ದಾರೆ ಅಂದ್ರೆ ಅದು ಕೇವಲ ಶಾಂತಿಯ ಸಂಕೇತವಲ್ಲ, ಅದು ಮನದಾಳದ ನೋವಿನ ಸಂಕೇತ. ಅವರ ಮನಸ್ಸಿಗೆ ನೀವು ಅರ್ಥ ಮಾಡಿಕೊಳ್ಳದೆ ಇರೋಷ್ಟು ನೋವು ಕೊಟ್ಟಿರಬಹುದು ಅಥವಾ ಅವರ ನಿರೀಕ್ಷೆಗಳನ್ನ ಹುಸಿ ಮಾಡಿರಬಹುದು. ಇದೇ ಕಾರಣಕ್ಕೆ ಅವರ ನಂಬಿಕೆ ಎಂಬ ಹೃದಯದ ಬಾಗಿಲು ಮುಚ್ಚಿ ಹೋಗಿರಬಹುದು. ಮೌನವೆಂದರೆ ಭಾವನೆಗಳ ಕಣ್ಣೀರು, ಅದು ನಗುವಿನ ಹಿಂದೆ ಮುಚ್ಚಿದ ದುಃಖದ ಪ್ರತಿಬಿಂಬ. ಅವರ ಮೌನವನ್ನು ಅರಿಯೋ ಮನಸ್ಸು ನಿಮ್ಮೊಳಗಿದ್ದರೆ ನೀವು ಮಾಡಿರೋ ತಪ್ಪಿಗೆ ಒಂದೊಮ್ಮೆ ಕ್ಷಮೆ ಕೇಳಿ. ನಾನು ಎಂಬ ಅಹಂಕಾರ ತೊರೆದಾಗ, ಅಹಂಕಾರವು ನಮ್ಮ ಬದುಕಿನಲ್ಲಿ ದೊಡ್ಡ ತೊಂದರೆ. ನಾನು ಇದನ್ನ ಮಾಡಿದೆ, ನನಗೆ ಮಾತ್ರ ಸಿಗಬೇಕು, ನಾನು ಎಷ್ಟು ದೊಡ್ಡವನು ಎಂಬ ಭಾವನೆ ನಮ್ಮೊಳಗಿನ ಶಾಂತಿಯನ್ನ ನಾಶ ಮಾಡುತ್ತೆ. ನಾವು ನಮಗೆ ಸಿಗದೇ ಇದ್ದಾಗ ನೋವು ಅನುಭವಿಸ್ತೇವೆ. ತೀರಾ ಸ್ವಲ್ಪ ವ್ಯತ್ಯಾಸವಾದರೂ ಕೋಪ ಮತ್ತು ನಿರಾಸೆಯಿಂದ ಬಳಲ್ತೇವೆ. ಆದರೆ ಈ ನಾನು ಎಂಬ ಅಹಂಕಾರವನ್ನು ತೊರೆದಾಗ ನಾವು ಎಲ್ಲರನ್ನ ಸಮಾನವಾಗಿ ಕಾಣಲು ಪ್ರಾರಂಭಿಸ್ತೇವೆ. ಇದರಿಂದ ಒತ್ತಡ ಕಡಿಮೆಯಾಗುತ್ತೆ, ನಿರೀಕ್ಷೆಗಳು ತಗ್ಗುತ್ತೆ ಮತ್ತು ನಾವು ಎಲ್ಲದರಲ್ಲಿಯೂ ಸುಖವನ್ನು ಕಾಣಲು ಆರಂಭಿಸ್ತೇವೆ. ಮಾತುಗಳು ಅರ್ಥಹೀನವಾಗುವ ಕ್ಷಣದಲ್ಲಿ ಮೌನವೇ ಭಾವನೆಗಳ ಭಾಷೆಯಾಗುತ್ತೆ. ಸಂಬಂಧಗಳಲ್ಲಿ ಪ್ರತಿಯೊಂದು ವಿಷಯಕ್ಕೂ ಪದಗಳ ಅಗತ್ಯವಿಲ್ಲ. ಕೆಲವರು ತಮ್ಮ ನೋವಿನಲ್ಲಿ ಮೌನವಾಗಿದ್ದಾಗ ಅವರ ಪಕ್ಕದಲ್ಲಿ ಕುಳಿತರೂ ಕೂಡ ಒಂದು ಅರ್ಥವನ್ನು ನೀಡುತ್ತೆ. ಒಬ್ಬರು ಮಾತನಾಡಲು ಸಾಧ್ಯವಿಲ್ಲದಷ್ಟು ದುಃಖಿತರಾದಾಗ ಅವರ ಕೈ ಹಿಡಿದು ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿದ್ರೆ ಸಾಕು, ಅದರೊಳಗೆ ಸಾವಿರ ಮಾತುಗಳಿಗಿಂತ ಹೆಚ್ಚು ಸಾಂತ್ವನ ಅಡಗಿದೆ. ಮೌನ ಒಂದು ಸಮುದ್ರ, ಅದರ ಆಳವನ್ನು ಅಳೆಯಲು ಶಬ್ದಗಳಿಗಾದರೂ ಶಕ್ತಿ ಇದೆಯೇ? ಮೌನ ಎಂದರೆ ಶೂನ್ಯತೆ ಅಲ್ಲ, ಅದು ಭಾವನೆಗಳ ಮಳೆಯಾಗಿದೆ. ಪ್ರೀತಿ ಕೆಲವೊಮ್ಮೆ ಶಬ್ದರಹಿತವಾಗಿದ್ದರೂ ಅದಕ್ಕೊಂದು ಆಳವಿರುತ್ತೆ. ಯಾರಾದರೂ ನಿಜವಾಗಿ ಪ್ರೀತಿಸಿದ್ರೆ ಅವರು ಅದನ್ನು ನಿರಂತರ ಮಾತುಗಳಲ್ಲಿ ತೋರಿಸುವ ಅಗತ್ಯವಿಲ್ಲ. ಅವರ ಮೌನವೇ ಎಲ್ಲವನ್ನು ಹೇಳಿಬಿಡುತ್ತೆ.
ಕೆಲವೊಮ್ಮೆ ನಾವು ಯಾರಿಗಾದರೂ ಹತ್ತಿರವಾದಾಗ ಅವರ ನೋವು, ಅವರ ಕಣ್ಣೀರಿನ ಹಿಂದಿನ ಕತೆ, ಅವರ ಅನುಭವಿಸ್ತಿರುವ ಭಾವನೆಗಳನ್ನು ನಾವು ಮಾತಿಲ್ಲದೆ ಅರ್ಥ ಮಾಡಿಕೊಳ್ಬಹುದು. ನಿಜವಾದ ಪ್ರೀತಿಯಲ್ಲಿ ಮಾತಿಲ್ಲದ ಕ್ಷಣಗಳೇ ಆಕರ್ಷಕವಾಗಿರ್ತವೆ. ಏಕೆಂದರೆ ಮನಸ್ಸುಗಳು ಮಾತ್ರವೇ ಅಲ್ಲ, ಆತ್ಮಗಳು ಪರಸ್ಪರ ಮಾತನಾಡ್ತವೆ. ಮೌನ ಎಂದರೆ ಶೂನ್ಯತೆ ಅಲ್ಲ, ಅದು ಭಾವನೆಗಳ ಆಳವಾದ ಪ್ರತಿಬಿಂಬ. ಅದು ಕೇವಲ ಶಬ್ದಗಳ ಕೊರತೆಯಲ್ಲ, ಹೃದಯ ಹೇಳಲಾಗದ ಭಾವನೆಗಳ ಗಾಢತೆ. ಮೌನವು ಅಳಿಯದ ಪ್ರೀತಿ, ನೋವಿನ ನಿರೀಕ್ಷೆ ಮತ್ತು ತಳಮಳದ ಶಾಂತಿಯ ರೂಪ. ಕೆಲವೊಮ್ಮೆ ಮೌನವೇ ಶಬ್ದಗಳನ್ನು ಮೀರಿದ ಪ್ರಬಲ ಸಂದೇಶವಾಗುತ್ತೆ. ನೋವು ತಾಳ್ಮೆಗೆ ಪರೀಕ್ಷೆ, ಆದರೆ ಸೇಡು ನಮ್ಮ ಆತ್ಮಕ್ಕೆ ಹೊರೆ. ಬದುಕಿನಲ್ಲಿ ನಾವು ಎದುರಿಸುವ ನೋವು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತೆ. ನಮ್ಮನ್ನೇಕೋ ಒಬ್ರು ಕೀಳಾಗಿ ನೋಡಿದ್ರೆ, ವಂಚನೆ ಮಾಡಿದ್ರೆ ಅಥವಾ ನಮ್ಮ ಭಾವನೆಗಳನ್ನು ಕಡೆಗಣಿಸಿದ್ರೆ ನಮ್ಮ ಮನಸ್ಸು ಆ ನೋವಿನಲ್ಲಿ ಮುಳುಗುತ್ತೆ. ಅದೆಷ್ಟೋ ಬಾರಿ ನಾವು ಅದೇ ನೋವನ್ನ ಅವರಿಗೂ ತಲುಪಿಸೋ ಹಠಕ್ಕೆ ಬಿದ್ದ್ಬಿಡ್ತೀವಿ. ಆದ್ರೆ ಸೇಡ್ ತೀರಿಸ್ಕೊಳ್ಳೋ ಹಂಬಲ ಮನಸ್ಸನ್ನ ಇನ್ನಷ್ಟು ಮಸ್ಕಾಗಿಸುತ್ತೆ. ಪ್ರತಿ ಕ್ಷಣ ನಾವು ಅವರ ಮೇಲಿರೋ ಕೋಪವನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅದು ನಮ್ಮೊಳಗೆ ವಿಷದಂತೆ ಹರಡುತ್ತೆ. ನೋವಿನ ಹಠದಲ್ಲಿ ತೆಗೆದುಕೊಳ್ಳೋ ಪ್ರತಿ ತೀರ್ಮಾನ ಹತಾಶೆಯನ್ನು ಮಾತ್ರ ತಂದೊಡ್ಡುತ್ತೆ. ನಾವು ಅವರಂತಾಗಬಾರ್ದು. ನಮ್ಮ ನೋವಿನಿಂದ ಸೃಷ್ಟಿಯಾದ ದ್ವೇಷವನ್ನ ಸಮಾಧಾನವಾಗಿ ಪರಿವರ್ತಿಸಬೇಕು. ಸೇಡಿಗೆ ಬದಲು ಸಮಾಧಾನವನ್ನು ಆರಿಸೋಕೆ ಕಲೀರಿ. ಬದುಕಿನಲ್ಲಿ ಎಲ್ಲರೂ ತಮ್ಮದೇ ಆದ ಕಷ್ಟ ಅನುಭವಿಸ್ತಾರೆ. ನಮ್ಮ ಮೇಲೆ ಅನ್ಯಾಯ ಮಾಡಿದವರು ಒಂದು ದಿನ ಅದೇ ಕರ್ಮವನ್ನು ಅನುಭವಿಸ್ತಾರೆ. ಸೇಡ್ ತೀರಿಸ್ಕೊಳ್ಳೋ ಯತ್ನ ನಮ್ಮ ಶಾಂತಿಯನ್ನ ಕಿತ್ಕೊಳ್ಳುತ್ತೆ. ನಮ್ಮನ್ನ ನೋಯಿಸಿದವರನ್ನ ಮತ್ತೆ ನೋಯಿಸೋದ್ರಿಂದ ನಮಗೆ ಸಂತೋಷ ಸಿಗುತ್ತಾ? ಆ ಕ್ಷಣಿಕ ತೃಪ್ತಿಯ ಹಿಂದೆ ಅನೇಕ ವರ್ಷಗಳ ಪಶ್ಚಾತ್ತಾಪ ನಮ್ಮನ್ನ ಹಿಂಬಾಲಿಸಬಹುದು. ಸೇಡು ಗೀಳನ್ನು ಮಾತ್ರ ಹೆಚ್ಚಿಸುತ್ತೆ, ಆದ್ರೆ ಕ್ಷಮೆ ಮನಸ್ಸಿಗೆ ಶಾಂತಿ ತರುತ್ತೆ. ಅದನ್ನ ಒಮ್ಮೆ ಪರೀಕ್ಷಿಸಿ ನೋಡಿ. ವಾಸ್ತವಾಂಶ ಏನಂದ್ರೆ, ಈ ಜಗತ್ತು ನಮ್ಮ ನೋವಿಗೆ ಸಂಬಂಧವೇ ಇಲ್ಲದೆ ಮುಂದೆ ಸಾಗುತ್ತೆ. ಹಾಗಿದ್ದರೆ ನಾವು ಅದರಲ್ಲಿ ಅಳೆದು ಹೋಗೋದು ಅರ್ಥಹೀನ. ನಂಬಿಕೆಯ ತಳಹದಿಯ ಮೇಲೆ ನಿಂತ ಪ್ರೀತಿ ಶಾಶ್ವತ, ಆದ್ರೆ ದ್ರೋಹದ ನೆರಳು ಅದು ಕುಸಿಯೋ ತರ ಮಾಡುತ್ತೆ. ಪ್ರೀತಿಯ ಹೆಸರಿನಲ್ಲಿ ಮಾಡಿದ ದ್ರೋಹ ಪ್ರೀತಿಯ ಪರಭಾಷೆ ಅಲ್ಲ. ನಂಬಿಕೆಯನ್ನ ಉಳಿಸ್ಕೊಂಡವ್ರು ಮಾತ್ರ ನಿಜವಾದ ಪ್ರೇಮಿಗಳಾಗ್ತಾರೆ. ದ್ರೋಹ ಮಾಡಿದವರನ್ನ ಮರೆಯೋದು ಕಷ್ಟ, ಆದ್ರೆ ನಮ್ಮ ನಂಬಿಕೆಗೆ ಯೋಗ್ಯ ವ್ಯಕ್ತಿಗಳನ್ನ ಹುಡುಕೋದು ಬದುಕಿನ ಹೊಸ ಅಧ್ಯಾಯ.